ನಮಸ್ಕಾರ, ತಮ್ಮ ಹೆಸರು?
ಓಕೆ, ನಮಸ್ಕಾರ ಸರ್. ನನ್ನ ಹೆಸರು ಸುನೀಲ್ ಕುಮಾರ್ ಅಂತ ಸರ್.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ? ಈಗ ನಾನು ಇದನ್ನ ನೋಡಿದೆ,
ಸರ್ ನಮ್ದು ಶಿವಮ Shivamogga district, Soraba taluk sir.
ಈಗ ಪೈನಾಪಲ್ ನಾನು ನೋಡಿದೆ. ಸೊ ಯೂಶಲಿ ಏನಾಗುತ್ತೆ ಅಂದ್ರೆ ಪೈನಾಪಲ್ ಈ ತರ ಏನು ಟಿಪ್ ಹಾಕಿದ್ರೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು.
ಏ ಸರ್, ನಾವು ಇವತ್ತು ಇಲ್ಲ ಇಲ್ಲ ಸರ್, ಎಲ್ಲ ಎಲ್ಲ ಜನಗಳು ಇದು ಕಿತ್ತು ಹಚ್ಚಿದ್ರೆ, ಇದು ನೋಡಿ ತೋರಿಸ್ತೀನಿ, ಈ ಸಸಿ ಕಿತ್ತು ಹಚ್ಚಿದ್ರೆ, ಹಣ್ಣು ತಿಂದು ಇದು ಕಿತ್ತು ಹಚ್ಚಿದ್ರೆ ಗಿಡ ಬೆಳೀತಾ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹಾ,
ಆದ್ರೆ ಅವ್ರು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾವು ಸಸಿಗಳನ್ನ ಡೆಮೋಗೆ ತಂದಿದ್ದೀವಿ. ಈ ತರ ಇರುತ್ತೆ ಸಸಿಗಳು ಸಸಿಗಳು ಆಕ್ಚುಲಿ ನಮ್ದು ಕದಂಬ ನರ್ಸರಿ ಅಂತ ಆ ಕಡೆ ಒಂದಿದೆ, ಅಲ್ಲಿ ಡೆಮೋ ಸಸಿಯಲ್ಲಿ ಸಸಿಗಳು ಬಂದಿರುತ್ತೆ.
ಸೊ ಈ ತರ ಇರುತ್ತೆ. ಹಾ, ಓಕೆ ಓಕೆ
ಈ ಕೆಳಗಡೆ ನಾಲ್ಕರಿಂದ ಐದು ಸಸಿಗಳು ಬರ್ತವೆ.
ಓಕೆ.
ಓಕೆನಾ ಸರ್?
ಸೊ ಇದನ್ನ ಹಾಕಿದ್ರೆ ಮಾತ್ರ ಬರೋದು.
ಇದು ಹಾಕಿದ್ರಷ್ಟೇ ಬರುತ್ತೆ ಸರ್. ಅದನ್ನ ಬಿಟ್ಟು ನಾವು ಹಣ್ಣು ತಿಂದು ಇದನ್ನ ಹಚ್ಚಿದೆ ಆದ್ರೂ ಒಂದ್ ವರ್ಷ ಆದ್ರೂ ಬಿಟ್ಟಿಲ್ಲ, ಹಣ್ಣು ಬಿಟ್ಟಿಲ್ಲ ಅಂದ್ರೆ ಅದು ಹತ್ತಲ್ಲ ಸರ್.
ಹಾ,
ಆಕ್ಚುಲಿ ಇದೇ ಹಾ ಇದೇ ಸಸಿ ಸರ್.
ಸೊ ಯೂಶಲಿ ಇದು ಸಸಿ. ಸೊ ಇದು ಕೆಳಗಡೆ ಬರುತ್ತೆ, ಅದನ್ನ ನಾವು
ಹಾ ಸರ್, ಇದು ನಾಟಿ ಮಾಡ್ಬೇಕು ಸರ್. ಇದು ಯಾವ ತರ ಅಂದ್ರೆ ಸರ್, ಒಂದೊಂದ್ ಅಡಿಗೆ ಗುಣಿ ಮಾಡ್ಬೇಕು ಸರ್.
ಹಾ
ಒಂದ್ ಅಡಿ ಉದ್ದ, ಒಂದಡಿ ಅಗಲ ಒಂದಡಿ ಸರ್. ಉದ್ದ ಒಂದಡಿ, ಅಗಲ ಒಂದಡಿ ಗುಣಿ ಮಾಡಿ ನಾಟಿ ಮಾಡ್ಬೇಕು ಸರ್.
ಹಾ ಓಕೆ. ಈಗ ಮಣ್ಣು ಯಾವ ತರ ಇರಬೇಕು? ಮಣ್ಣು
ಮಣ್ಣು ಸರ್ ಎಲ್ಲಾ ತರದ ಮಣ್ಣಿಗೆ ನಡೆಯುತ್ತೆ ಸರ್.
ಈಗ ಕೆಂಪು ಮಣ್ಣಿಗೂ ಬರುತ್ತಾ ಸರ್?
ಹಾ ಬರುತ್ತೆ ಸರ್. ಕೆಂಪು ಮಣ್ಣಿಗೆ ಹೈಯೆಸ್ಟ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಸರ್.
ಈಗ ನೀರು ಅಂದ್ರೆ ಈಗ ನೀರಾವರಿ ಜಾಸ್ತಿ ಇರೋ ಕಡೆ ಕೊಳ್ತೋಗೋ ಚಾನ್ಸಸ್ ಇದೆಯಾ?
ನೀರಾವರಿಗೆ ನೀರಾವರಿ ಬೇಕೇ ಬೇಕು ಸರ್. ಆಕ್ಚುಲಿ ವಾರದಲ್ಲಿ ಎರಡು ದಿನ ನೀರು ಕೊಡ್ಲೇಬೇಕು ಸರ್. ನಾವು
ಅಲ್ಲ, ನಾನ್ ಕೇಳ್ತಾ ಇರೋದು ಈಗ ನೋಡಿ, ಮಂಡ್ಯ ಮೈಸೂರು ಕಡೆ ಎಲ್ಲ ನೀರಾವರಿ ಇರೋ ಜಾಗ ಹೈಯೆಸ್ಟ್ ಆಗಿ ಬರುತ್ತೆ ಅಷ್ಟೇ.
ಹಾ ಅಲ್ಲಿ ಹೈ ಹೈಯೆಸ್ಟ್ ಬರುತ್ತೆ ಸರ್, ಚೆನ್ನಾಗಿ ಬರುತ್ತೆ.
ಸೊ ಇದು ಬಂದ್ಬಿಟ್ಟು ನೀವು ಸ್ಯಾಂಪ್ಲಿಂಗ್ಸ್ ತರ ನಾವು ಹಾಕಿದ್ರೆ ಮಾತ್ರ ಬರೋದು,
ಎಸ್ ಎಸ್ ಹಾ ಈ ತರ ಕಾಯಿ ಬರುತ್ತೆ ಸರ್. ಈ ಕಾಯಿ ಬಿಡುತ್ತೆ ಸರ್.
ಈ ತರ ಕಾಯಿ ಬರುತ್ತೆ.
ಕೆಳಗಡೆಯಿಂದ ನಾಲ್ಕರಿಂದ ಐದು ಸಸಿಗಳು ಬರುತ್ತೆ. ಆ ಸಸಿಗಳಲ್ಲಿ ನಾವು ಒಂದ್ ಸಸಿನ ಬಿಡ್ಬೇಕು ಸರ್.
ನಾಲ್ಕು
ಒಂದ್ ಒಂದ್ ಸಸಿ ಅಲ್ಲೇ ಬಿಟ್ಟು, ಈ ತರ ಸಸಿನ ಅಲ್ಲೇ ಬಿಟ್ಟು, ಇನ್ನು ಉಳಿದಿದ್ದ ಸಸಿನ ನಾವು ಬೇರೆ ಬೇರೆ ಕಡೆ ನಾಟಿ ಮಾಡ್ಬೋದು.
ಒಂದ್ ಸಸಿ ಬಿ ಮಾತ್ರ ಬಿಡ್ಬೇಕು. ಹಾ, ಓಕೆ
ಆ ಸಸಿನ ಅಲ್ಲೇ ಬಿಟ್ಟಾಗ ನೆಕ್ಸ್ಟ್ ಇಯರ್ಗೆ ಕಂಟಿನ್ಯೂಟಿ ಆಗಿ ಬರುತ್ತೆ.
ಓಕೆ.
ಕಂಟಿನ್ಯೂಟಿ ಆಗಿ ಯಾವ ತರ ಅಂದ್ರೆ
ಇದು ವೆರೈಟಿ ನೇಮ್ ಏನ್ ಸರ್ ಇದು?
ಸರ್, ಇದು ಕಾ ರಾಜ ಸರ್, ಕಿಂಗ್. ನಮ್ಮ ಬನವಾಸಿ ಬನವಾಸಿ ಕಡೆ ಬೆಳೆಯುತ್ತಾರೆ ಸರ್.
ಕಿಂಗ್ ಬನವಾಸಿ.
ಆಕ್ಚುಲಿ ರಾಣಿ ಅಂತ ಇರುತ್ತೆ ತಳಿ ಸಸಿ
ಸೊ ಹಾ ಸರ್, ಹಾ
ಸರ್. ರಾಣಿ ಅಂತ ಇರುತ್ತೆ ಸರ್. ಅದು ಕೇರಳ ಮತ್ತು ತಮಿಳುನಾಡು ಕಡೆ.
ಹಾ ಓಕೆ.
ಅದು ಸ್ವಲ್ಪ ಸೈಜ್ ದೊಡ್ಡ ಬರಲ್ಲ, ಚಿಕ್ಕದಾಗಿ ಉದ್ದ ಸೈಜ್ ಬರುತ್ತೆ.
ಸೊ ಇದು ಬಂದ್ಬಿಟ್ಟು ಕಿಂಗ್ ಅಂತ ಅಂದ್ಬಿಟ್ಟು, ಬನವಾಸಿ ಕಿಂಗ್ ಅಂತ.
ಕಿಂಗ್ ಅಂತ
ಸೊ ಎಷ್ಟಾಗುತ್ತೆ ಸರ್ ಇದು ಸ್ಯಾಂಪ್ಲಿಂಗ್ಸ್ಗೆ?
ಸ್ಯಾಂಪಲ್ ಸರ್. ಇದು ಒಂದ್ ಎಕರೆ ಮಾಡ್ಬೇಕಂದ್ರೆ ನಿಮಗೆ ಒಂದ್ ಲಕ್ಷದ ಮೇಲೆ ಬರುತ್ತೆ ಸರ್ ಖರ್ಚೆಲ್ಲ.
ಹಾ,
ಜಾಸ್ತಿ ಕಾಸ್ಟ್ಲಿ ಬೀಳುತ್ತೆ ಸರ್. ಇವೆಲ್ಲ ಸಸಿಗಳು ಕಾಸ್ಟ್ಲಿ ಬೀಳುತ್ತೆ.
ಈಗ ಒಂದಕ್ಕೆ ಪರ್ ಎಷ್ಟು ಬೀಳುತ್ತೆ? ಒಂದಕ್ಕೆ ಐದು ರೂಪಾಯಿ.
ಪರ್ ಅಂದ್ರೆ ಒಂದಕ್ಕೆ ಈಗ ಐದು ರೂಪಾಯಿ ಇದೆ ಸರ್. ಐದರಿಂದ ಆರು ರೂಪಾಯಿ ಬೀಳುತ್ತೆ.
ಓಕೆ
ಓಕೆ, ಅದು ಯಾವ್ದು ಸರ್?
ಓಕೆ
ಇದು ಕಿಂಗ್ ಸರ್, ರಾಜ.
ಓಕೆ. ಈ ತರ ತಗೊಂಡು ಅವರು ನಾಟಿ ಮಾಡಿ ಇದು ಮಾಡ್ಕೋ ಸರ್.
ಈ ತರ ತಗೊಂಡು ನಾಟಿ ಮಾಡ್ತಾ ಇರ್ಬೇಕು.
ಎಷ್ಟು ತಿಂಗಳು?
ಮತ್ತೆ ಅದಕ್ಕೆ ಮೇಂಟೆನೆನ್ಸ್ ಅಂದ್ರೆ ನೀವು ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ಲ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು twenty five days twenty twenty five ಡೇಸ್ಗೆ ನೀವು ಆ, ನೀರಲ್ಲಿ ಮಿಕ್ಸ್ ಮಾಡಿ ಈ ತರ ಸರ್.
ಹ್ಮ್
ಇಲ್ಲಿ ಲಾಸ್ಟ್ ಗರಿ ಇದೆಯಲ್ಲ, ಇಲ್ಲಿ ಹಾಕ್ತಾ ಬರ್ಬೇಕು ಸರ್.
ಹ್ಮ್ ಹ್ಮ್
ಹಾಕ್ತಾ ಬಂದಾಗ ಆ, ಒಂದು ಎಂಟರಿಂದ ಒಂಬತ್ತು ತಿಂಗಳಿಗೆ ಹೂ ಬರುತ್ತೆ ಸರ್. ಹೂ ಬಂದು ತದನಂತರ ಕಾಯಿ ಬರುತ್ತೆ ಸರ್. ಕಾಯಿ ಬಂದು ಹನ್ನೆರಡು ಹದಿಮೂರು ಹದಿನಾಲ್ಕು ತಿಂಗಳು ಅದ್ರದ್ದು ಮಿನಿಮಮ್ ಮ್ಯಾಕ್ಸಿಮಮ್ ಅಂದ್ರೆ ಹದಿನೆಂಟು ತಿಂಗಳು ಬೆಳೆ ಸರ್. ಇದೆ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡೋದ್ರಿಂದ ಅದು ಹನ್ನೆರಡು ಹದಿಮೂರು ತಿಂಗಳಿಗೆ ಬೆಳೀತಾ ಇದೆ.
ಓಕೆ
ರಾಸಾಯನಿಕ ಯೂಸ್ ಮಾಡಿ ಹನ್ನೆರಡು ಹದಿಮೂರು ತಿಂಗಳಿಗೆ ಫಲವನ್ನು ತೆಗಿತಾ ಇದೆ. ಈ ಹಣ್ಣು
ಸರ್, ಈಗ ನಾ ಈಗ ನಾವು ಪಾಟಲ್ಲಿ ಹಾಕೊಂಡು ಬೆಳೆಸ್ಬೋದಾ?
ಪಾಟ್ ಅಂದ್ರೆ ನಿಮಗೆ ಬಿಗ್ ಸೈಜ್ ಪಾಟ್ ಯೂಸ್ ಮಾಡ್ತೀವಿ ಸರ್. ಯಾಕಂದ್ರೆ ಅದಕ್ಕೆ ಪೋಷಕಾಂಶಗಳು ಕಡಿಮೆ ಜಾಸ್ತಿ ಬೇಕಾಗುತ್ತೆ. ಈ ಕಾರಣದಿಂದ ಸ್ಮಾಲ್ ಪಾಟ್ ಯೂಸ್ ಮಾಡಿದ್ರೆ ನಿಮಗೆ ಶೋ ಶೋಗ ಶೋಗಷ್ಟೇ ಆಗುತ್ತೆ. ದೊಡ್ಡ ಪಾಟ್ ಯೂಸ್ ಮಾಡಿದ್ರೆ ಆ ಪೋಷಕಾಂಶಗಳೆಲ್ಲ ತಗೊಂಡು ದೊಡ್ಡದಾಗಿ ಬೆಳೆಯುತ್ತೆ ಸರ್.
ಸೊ ಇಲ್ಲ ಅಂತಂದ್ರೆ ಚ- ಚಿಕ್ಕದಾಗಿ ಒಂಥರ ಶೋ ಗಿಡ ತರ ಬೆಳೆಯುತ್ತೆ ಅಂತ ಹೇಳಿ.
ಹಾ, ಚಿಕ್ಕದಾಗಿ ಬೆಳೆಯುತ್ತೆ. ನಿಮಗೆ ನೋಡಿ ಎರಡೆರಡು ಬೆನಿಫಿಟ್ಸ್ ಇದೆ. ಮನೆಯಲ್ಲಿ ಬೆಳೆಸ್ಬೋದು, ಹೊಲದಲ್ಲಿ ಬೆಳೆಸ್ಬೋದು. ಟೆರಸ್ ಮೇಲೆ ಪಾಟಲ್ಲಿ ಹಾಕಿ ಬೆಳೆದ್ರೆ ಯಾವುದೋ ಶೋ ಗಿಡ ತಂದಿಡ್ತೀರಾ, ಆದ್ರೆ ಇದನ್ನ ಇಡೋದ್ರಿಂದ ಹಣ್ಣು ಬರುತ್ತೆ ಮತ್ತೆ ಶೋಗು ಚೆನ್ನಾಗಿ ಕಾಣುತ್ತೆ.
ಓಕೆ. ಸೊ ಇದು ಬಂದ್ಬಿಟ್ಟು ಪರ್ ಪೀಸ್ ಬಂದ್ಬಿಟ್ಟು ಫೈವ್ ರುಪೀಸಾ?
ಹಾ, ಫೈವ್ ರುಪೀಸ್. ಇದು ಒಂದ್ ಪೀಸಿಗೆ ಐದು ರೂಪಾಯಿ.
Okay
ಒಂದು ಮಿನಿಮಮ್ ಮೂರು ನಾಲ್ಕು ಐದು ರೂಪಾಯಿ ಈ ತರ ಇದ್ದೇ ಇರುತ್ತೆ ವರ್ಷ ವರ್ಷ.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಸರ್ ಸರ್ ನಮ್ಮ number seven zero nine zero nine triple five one six, Kadamba nursery, Soraba sir.
Thank you sir. Shivamogga district. Thank you.
Thank you sir. Height ಇಷ್ಟು ಹತ್ರ ಬರುತ್ತೆ ಸರ್, ಮಿನಿಮಮ್ ಒಂದು ಮೂರು ಅಡಿಯಿಂದ ನಾಲ್ಕು ಅಡಿ ಬರುತ್ತೆ. ಕೆಳಗಡೆ ಎಲ್ಲ ಸಸಿಗಳು ಬಂದಿರುತ್ತೆ. ಓಕೆ.